ಮೀಟರ್ ಬಡ್ಡಿ ದಂಧೆ ಈ ಒಂದು ಕರಾಳ ಛಾಯೆ ಏನಿದೆಯಾ, ಇದು ಹವ್ಯಾತವಾಗಿ ಕಳೆದ 20-25 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಮುಗಿಸಿ ತಿನ್ನುವವರಿಗೆ ಒಳ್ಳೇದೇ ಇದು. ಏನು ದಾಖಲೆ ಕೊಡ್ಲಿಕ್ಕೆ ಇಲ್ಲ. ದಾಖಲೆ ಏನು? ಅಣ್ಣಪ್ಪ ಮಂಜುನಾಥ. ಎಲ್ಲಾ ರಾಜಕೀಯ ಪಕ್ಷದ ನಾಯಕರುಗಳ ದುಡ್ಡು ಎಷ್ಟು ಸಾವಿರಗಟ್ಟಲೆ ಕೋಟಿ ಇದೆ. ಈ ರಾಘವೇಂದ್ರ ಅನ್ನುವಂತ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹೆಡ್ ಆಫೀಸ್ ಆಗಿ ಮಾರ್ಪಟ್ಟಿದೆ ಅದು. BC ಟ್ರಸ್ಟಿನ ಏಜೆಂಟ್ ಇವರು ಅಲ್ಲ. ಇವ್ರಿಗೆ ಏನ್ ಕೆಲಸ? ಸಿವಿಲ್ ಮ್ಯಾಟರ್ ಅದು. ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ BC trust ಇಂದ ನಿಮ್ಗೆ ಕಮಿಷನ್ಗಳು ಎಷ್ಟು ಬರ್ತದೆ ಹೇಳಿ? ಪೊಲೀಸ್ ಇಲಾಖೆಯ ಮೇಲೆ ಒಂದು ಅಸಹ್ಯವಾಗಿ ನೋಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನು ರೀಓಪನ್ ಮಾಡ್ತಾನೆ, ಬಾಪ್ಪ ನೀನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಬಾ, ಇಲ್ಲಿ 1000 ಕೇಸ್ ಇದೆ ಅಲ್ಲ, ಓಪನ್ ಮಾಡು. ಎಲ್ಲಾ ಠಾಣೆಗಳಿಗೂ ನೀವು ರವಾನೆ ಮಾಡ್ಬೇಕು ಈ ಕೇಸ್ಗಳನ್ನು ಅಂತ ಹೇಳಿ ಪೊಲೀಸ್ ಮಹಾನಿರ್ದೇಶಕರಿಗೆ ಮೊನ್ನೆ ಕಂಪ್ಲೇಂಟ್ ಮಾಡಿದ್ದಾರೆ. ನಮ್ಮ ಎಲ್ಲಾ ಇಲಾಖೆಯ ಅಧಿಕಾರಿಗಳ ಬುಡಕ್ಕೆ ಬರ್ತದೆ ಮುಂದಿನ ದಿನಗಳಲ್ಲಿ. ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ನಾವು ಕೇಸನ್ನು ದಾಖಲು ಮಾಡಿದ್ದೇವೆ. ದಿಲ್ಲಿಯಲ್ಲಿ ಕೂತು ಮೀಟಿಂಗ್ ಮಾಡಿ ಈ ಪ್ರಕರಣ ತನಿಖೆ ಆಗದಾಗೆ ನೋಡ್ಕೊಳ್ತಾರೆ ಅಂತ ಹೇಳಿದ್ರೆ, ವಿಡಿಯೋ ನೋಡಿದೆ ನಾನು. ಅರೆ, ಇಂಥ ಅಧಿಕಾರಿಗಳು ಬೇಕು ಸ್ವಾಮಿ ನಮ್ಗೆ. ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಇನ್ನು ಎಲ್ಲೆಲ್ಲಿ ಕೇಸು ಮಾಡ್ತಾರಂತ ಗೊತ್ತಿಲ್ಲ, ಸತ್ಯ ಹೇಳಲಿಕ್ಕೆ ಗೊತ್ತಿಲ್ಲ ಈ ದೇಶದಲ್ಲಿ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಸರಲ್ಲಿ dharmasthala sangha SKDRDP ರಾಜ್ಯದಾದ್ಯಂತ ಈಗ ಅಕ್ರಮ ಬಡ್ಡಿ ದಂಧೆ ಎಲ್ಲ ಬಯಲಿಗೆ ಬರ್ತಾ ಇದೆ. ಮನೆಗೆ ಬಂದು ಗಲಾಟೆ ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ನೀವೇ ದುಡ್ಡು ಕಟ್ಟಿ ಅಂತ ಪೊಲೀಸ್ನವರು ಹೇಳ್ತಾ ಇದ್ದಾರೆ. ಪೊಲೀಸ್ನವರು ಈ ಥರ ಎಲ್ಲ ಪರ್ಮಿಷನ್ ಇದೆಯಾ ಮಾತಾಡಲಿಕ್ಕೆ?
ನೋಡಿ, ಒಂದು ಬಡ್ಡಿ ದಂಧೆ ಮಾಡುವುದಿದ್ರೆ RBIಯ ಪರ್ಮಿಷನ್ ಬೇಕು. ಏನು ಕರ್ನಾಟಕ ರಾಜ್ಯದ ಲೇವಾದೇವಿ ಇಲಾಖೆ ಏನಿದೆಯಾ ಅದರದ್ದು ಕೂಡ ಪರ್ಮಿಷನ್ ಬೇಕು. ಎರಡಾಯಿತು. ಮೂರನೇದು ಯಾವ ಬ್ಯಾಂಕಿಂಗ್ ಕೂಡ ಮನೆ ಮನೆಗೆ ಹೋಗಿ ಬಡ್ಡಿ ಕಲೆಕ್ಷನ್ ಮಾಡುವಂಥ ಒಂದು ಪರಿಸ್ಥಿತಿ ಇಲ್ಲ. ಇದು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಮನೆ ಮನೆ ಕಲೆಕ್ಷನ್, ವಾರ ವಾರ ಬಡ್ಡಿ ದಂಧೆ ಕಲೆಕ್ಷನ್, ಮೀಟರ್ ಬಡ್ಡಿ ದಂಧೆ ಈ ಒಂದು ಕರಾಳ ಛಾಯೆ ಏನಿದೆಯಾ, ಇದು ಹವ್ಯಾತವಾಗಿ ಕಳೆದ 20-25 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಇವತ್ತು ಎಷ್ಟು ಜನ ಅದರಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಕೆಲವರು ಹೇಳ್ತಾರೆ ಒಳ್ಳೇದಿದೆ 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 ಒಳ್ಳೇದಿದೆ. ಯಾರು ಈ ಕೆಲಸ ಮಾಡಲಿಕ್ಕೆ ಆಗದವರು ಜಾಗವನ್ನು ಅಡವಿಟ್ಟು ಮುಗಿಸಿ ತಿನ್ನುವವರಿಗೆ ಒಳ್ಳೇದೇ ಇದು. ಏನು ದಾಖಲೆ ಕೊಡ್ಲಿಕ್ಕೆ ಇಲ್ಲ. ದಾಖಲೆ ಏನು? ಅಣ್ಣಪ್ಪ ಮಂಜುನಾಥ ದಾಖಲೆ, ಅದೇ ದಾಖಲೆ, ಅಣ್ಣಪ್ಪ ಮಂಜುನಾಥ. ಆಯ್ತಪ್ಪ, ದಾಖಲೆ ಇಲ್ಲದೆ ನಿನ್ನೆ ಯಾರೋ ನಾನು ಮೀಡಿಯಾದಲ್ಲಿ ಮಾತಾಡೋದನ್ನು ನೋಡಿದೆ ಈ ಯೂಟ್ಯೂಬಲ್ಲಿ. ದಾಖಲೆ ಇಲ್ಲದೆ ಯಾರಾದರೂ ಕೊಡ್ತಾರಾ? ಯಾಕೆ ಕೊಡೋದಿಲ್ಲ ಸ್ವಾಮಿ? ಎಲ್ಲ ಬ್ಯಾಂಕುಗಳಲ್ಲಿ, ಅಧಿಕೃತ ಬ್ಯಾಂಕುಗಳಲ್ಲಿ, ಎಲ್ಲ ಬ್ಯಾಂಕುಗಳಲ್ಲೂ ಕೂಡ ಇವತ್ತು ಈ ಒಂದು ಗುಂಪಿನ ಸಾಲ ಕೊಡುವಂಥ ವ್ಯವಸ್ಥೆ ಇದೆ ಇಲ್ವಾ? ಸರ್ಕಾರವೇ ನಿಯೋಜನೆ ಮಾಡಲಿಲ್ಲ ಅದನ್ನು? ಇದು ಪ್ರೈವೇಟ್ ಸಂಸ್ಥೆ BC trust ಅಂತ ನೇಮಕ ಮಾಡಿ ಇದರಲ್ಲಿ ಕೋಟ್ಯಾಂತರ, ಸಾವಿರಗಟ್ಟಲೆ ಕೋಟ್ಯಾಂತರ ದುಡ್ಡನ್ನು ಜನರ ಮಧ್ಯೆಯಲ್ಲಿ ಬಿಟ್ಟು ಇದರಲ್ಲಿ ಸಾವಿರಗಟ್ಟಲೆ ಕೋಟಿ ಬಡ್ಡಿಯನ್ನು ಪಡೆದು ಇವತ್ತು ಸಮಾಜಕ್ಕೆ ಎಷ್ಟು ದೊಡ್ಡ ಎಲ್ಲರನ್ನು ಮನೆ ಮನೆ ಸಾಲಗಾರರಾಗಿ, ಒಂದೊಂದು ಮನೆಯಲ್ಲಿ 4 4 5 5 ಲೋನು ಯಾವ ಬ್ಯಾಂಕು ಕೊಟ್ಟದ್ದು ಸ್ವಾಮಿ? ಯಾಕೆ ಕೊಟ್ಟಿದ್ದಾರೆ ಇವ್ರು? ಯಾರು ಇವರು? ಈ ಅನಾಧಿಕೃತ ಬಡ್ಡಿ ದಂಧೆಯ ಕೆಲಸ ಮಾಡುವವರು, ಮೀಟರ್ ಬಡ್ಡಿ ದಂಧೆ ಕೆಲಸ ಮಾಡುವವರು, ಈ ದಂಧೆ ಮಾಡುವವರು ಯಾರು? ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟದ್ದು? ಯಾವ ಸರ್ಕಾರ ಪರ್ಮಿಷನ್ ಕೊಟ್ಟದ್ದು? ಇದರಲ್ಲಿ ಯಾವ ರಾಜಕೀಯ ದೊಡ್ಡ ದೊಡ್ಡ ನಾಯಕರುಗಳ ದುಡ್ಡು ಇದೆ? ಈ ಸಾವಿರಗಟ್ಟಲೆ ಕೋಟಿಯಲ್ಲಿ ಎಲ್ಲ ರಾಜಕೀಯ ಪಕ್ಷದ ನಾಯಕರುಗಳ ದುಡ್ಡು ಎಷ್ಟು ಸಾವಿರಗಟ್ಟಲೆ ಕೋಟಿ ಇದೆ? ಯಾರು ಮಾತಾಡೋದಿಲ್ಲ. ಇಷ್ಟು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಬಡ್ಡಿ ದಂಧೆ, ಬಡ್ಡಿ ದಂಧೆ, ಮೀಟರ್ ಬಡ್ಡಿ ದಂಧೆ, ಮೀಟರ್ ಬಡ್ಡಿ ದಂಧೆ, ಮೀಟರ್ ಬಡ್ಡಿ ದಂಧೆ. ಈಗ ನೋಡಿದ ಅದು ಎಲ್ಲಿ ತನಕ ಮುಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮೊನ್ನೆ ಒಂದು ಪೊಲೀಸ್ ಸ್ಟೇಷನಲ್ಲಿ ರಾಘವೇಂದ್ರ ಅಂತ ಹೇಳಿ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ಫೋನಲ್ಲಿ ಮಾತಾಡೋದನ್ನು ಕೇಳಿದೆ ನಾನು. ಅವರು ಗ್ರಾಮಾಭಿವೃದ್ಧಿ ಯೋಜನೆಯ ಏಜೆಂಟ್ ಆಗಿ ಕೆಲಸ ಮಾಡ್ತಾರಂತ ಆ ಒಂದು ಸ್ಟೇಷನ್ ಅನ್ನು, ಕಾವೂರು ಸ್ಟೇಷನ್. ಅದು ಗ್ರಾಮಾಭಿವೃದ್ಧಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹೆಡ್ ಆಫೀಸ್ ಆಗಿ ಮಾರ್ಪಟ್ಟಿದೆ. ಅದು ಹೆಡ್ ಆಫೀಸ್ ಆಗಿ. ಇವ್ರು ಹೇಳ್ತಾರೆ, ಯಾರಿಗೆ ಪೆಟ್ಟು ಹೊಡೆದಿದ್ದಾರೆ ಈ ಯೋಜನೆಯವರು ಮನೆಗೆ ಹೋಗಿ ಅದನ್ನು ಕೇಳೋದು ಬಿಟ್ಟು, ಆ ಕಂಪ್ಲೇಂಟನ್ನು ತಗೊಳ್ಳೋದು ಬಿಟ್ಟು, ಯಾವತ್ತು ಅವರ ಸಂಸಾರದ ಒಳಗೆ ಆದಂಥ ಒಂದು ಘಟನೆಯನ್ನು ಮುಂದೆ ಇಟ್ಕೊಂಡು ಬುದ್ಧಿಮಾಂದ್ಯ ಹೆಣ್ಣು ಮೇಲೆ ಕೈ ಮಾಡಿದ್ದಾರೆ ನಿಮ್ಮ ಮನೆಯವರು, ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ, ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ, ಕಟ್ಟಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ವಿಡಿಯೋ ಇದೆ ಬರ್ತದೆ ನೋಡಿ. ಅಲ್ಲ, ಇವ್ರಿಗೆ ಏನು ಕೆಲಸ? ಸಿವಿಲ್ ಮ್ಯಾಟ್ರ್ ಅದು. ಮೀಟರ್ ಬಡ್ಡಿ ದಂಧೆ ಯಾರು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳೋದು, ಪರಿಶೀಲನೆ ಮಾಡೋದು, ಏನು ಅನ್ಯಾಯ ಆಗಿದೆ ಅದರ ಮೇಲೆ FIR ಮಾಡೋದು. ಅದು ಬಿಟ್ಟು ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಈ ಅಪ್ಪ ಯಾರು?
ಈ ರಾಘವೇಂದ್ರ ಅನ್ನುವಂಥ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸಕ್ಕಿದ್ದಾರೆ ಇವರು, ಅದರ ಏಜೆಂಟ್ ಇವರು, BC ಟ್ರಸ್ಟಿನ ಏಜೆಂಟ್ ಇವರು. ನಾವು 12 ವರ್ಷದಿಂದ ಹೇಳ್ತಾ ಇದ್ದೇವೆ, ಒಬ್ಬ ಪೊಲೀಸ್ ಅಧಿಕಾರಿ ಮಾಡಿದಂಥ ಪಾಪದ ಕೂಸು ಇವತ್ತು 12 ವರ್ಷದ ಮೇಲೆ ಕೂಡ ಸಮಾಜದಲ್ಲಿ ಇಡೀ ಒಂದು ಒಳ್ಳೊಳ್ಳೆ ಅಧಿಕಾರಿಗಳ ಏನು ಡಿಪಾರ್ಟ್ಮೆಂಟಲ್ಲಿರೋ ಒಳ್ಳೊಳ್ಳೆ ಅಧಿಕಾರಿಗಳ ಮುಖಕ್ಕೆ ಮಸಿ ಬಳಿಯುವಂಥ, ಪೊಲೀಸ್ ಇಲಾಖೆಯ ಮೇಲೆ ಒಂದು ಅಸಹ್ಯವಾಗಿ ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಕೂಡ ಅದೇ ಏಜೆಂಟ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಏನಿದಕ್ಕೆ ಅರ್ಥ? ಏನು ಏನರ್ಥ? ಈ ಸರ್ಕಾರಗಳು, ಈ ಕಾರ್ಯಾಂಗಗಳು ಎಲ್ಲವೂ ಕೂಡ ಈ ಅತ್ಯಾಚಾರಿಗಳ ಜೊತೆ, ಈ ಬಡ್ಡಿ ದಂಧೆಯ ಜೊತೆ ಏನು ಸಾಮೀಲಾಗಿ ಯಾರನ್ನು ಇವರನ್ನು, ಇದು ದೇಶ ಉಳಿಯುವಂಥದ್ದು? ಇದು ಎಲ್ಲ ರಾಜಕೀಯ ವ್ಯಕ್ತಿಗಳು, ಎಲ್ಲ ಇಲಾಖಾ ಅಧಿಕಾರಿಗಳು, ಠಾಣಾ ಅಧಿಕಾರಿಗಳು. ಮೊನ್ನೆ ಸುರತ್ಕಲ್ಲಲ್ಲಿ ಒಂದು ಘಟನೆ ನಡೀತು. 2012ರಲ್ಲಿ ನನ್ನನ್ನು ನಾನು ಏನೋ ಆವತ್ತಿಂದ ಹೇಳ್ಕೊಂಡು ಬರ್ತೇನೆ, ಎನ್ಕೌಂಟರ್ ಮಾಡಲಿಕ್ಕೆ ಬಂದಂತ ಏನು ಮಹೇಶ್ ಪ್ರಸಾದ್ ಅನ್ನುವಂಥ ಆಗಿನ ಬಂಟ್ವಾಳ ಸ್ಟೇಷನ್ ಇದ್ದಂಥ ಒಬ್ಬ SI ಅಂತ ಕಾಣ್ತೀವಿ, ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರು ಇದೇ ಒಂದು ಇಂಥದ್ದೇ ಒಂದು ಘಟನೆಯಲ್ಲಿ, ಈ ಕಾವೂರಿನ ಆದ ಘಟನೆಗಿಂತ ಒಂದು 2-3 ದಿವಸದ ಹಿಂದೆ ಅಲ್ಲಿ ಸುರತ್ಕಲ್ ಸ್ಟೇಷನ್ಗೆ ಹೋಗ್ತಾರೆ ನಮ್ಮವರು. ಹೋದಾಗ ಅವರು 1-1.5 ಗಂಟೆ ಲೆಕ್ಚರ್ ಕೊಡ್ತಾರೆ. ನಾನು 20 ವರ್ಷದಿಂದ ನೋಡ್ತಾ ಇದ್ದೇನೆ, ಗ್ರಾಮ ಅಭಿವೃದ್ಧಿ ಯೋಜನೆಯಲ್ಲಿ ಎಷ್ಟು ಪಾಪದವರಿಗೆ ಒಳ್ಳೇದಾಗಿದೆ, ನೀವು ಬಡ್ಡಿ ಕಟ್ಟಲೇಬೇಕು. ಯಾರು ಸ್ವಾಮಿ, ನೀವು ಕೂಡ ಏನು ಏಜೆಂಟ್ ಆಗಿದ್ದೀರಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೀಟರ್ ಬಡ್ಡಿ ದಂಧೆಯ? ನಿಮ್ಗೆ ಏನ್ ಕೆಲಸ ಇರೋದು ಸ್ಟೇಷನಲ್ಲಿ? ಏನ್ ಕೆಲಸ ಇರೋದು? ನೀವುಗಳು ಒಬ್ಬೊಬ್ಬರು ಮಾಡುವ ಈ ದಲ್ಲಾಳಿ ಕೆಲಸಗಳು, ಈ BC ಟ್ರಸ್ಟ್ನ ಏಜೆಂಟ್ಗಳಾಗಿ ನೀವೆಲ್ಲ ಇಡೀ ಪೊಲೀಸ್ ಇಲಾಖೆಯ ಮುಖಕ್ಕೆ ಮಸಿ ಬಳಿತಿದ್ದೀರ ನೀವು. ಒಂದು ಕಡೆಯಲ್ಲಿ ದರ್ಶನ್ ಅಂತ ಬಹಳ ದೊಡ್ಡ ಆಕ್ಟರ್ನನ್ನು ಬಿಟ್ಟಿಲ್ಲ ನಿಮ್ಮ ಪೊಲೀಸ್ ಇಲಾಖೆ. ಎಷ್ಟು ಹೆಸರಿದೆ ನಿಮ್ಮ ಪೊಲೀಸ್ ಇಲಾಖೆಗೆ? ನಾವು ನಮ್ಮವರು ಅಂತ ತಿಳ್ಕೊಂಡು ನಿಮ್ಮನ್ನು ನಿಮ್ಮ ಜೊತೆಯಲ್ಲಿ ಸೇರ್ಕೊಂಡು ಪೊಲೀಸ್ ಫ್ರೆಂಡ್ಗಳಾಗಿ ಕೆಲಸ ಮಾಡಿದ್ರೆ ನೀವು ಮಾಡುವಂತ ಪಾಪದ ಕೂಸ ಇದು. ಎಷ್ಟು ಬರ್ತದೆ ಸಂಬಳ ಸ್ವಾಮಿ ನಿಮ್ಗೆ BC ಟ್ರಸ್ಟಿಂದ? BC ಟ್ರಸ್ಟಿಂದ ನಿಮ್ಗೆ ಕಮಿಷನ್ಗಳು ಎಷ್ಟು ಬರ್ತದೆ ಹೇಳಿ? ಹೇಳ್ತಿರಲ್ಲ ಮೊನ್ನೆ ಕಾವೂರಿನ ಸರ್ಕಲ್ ಇನ್ಸ್ಪೆಕ್ಟರ್ ಆ ಹುಡುಗನನ್ನು ಯಾವ ತಾಯಿಯ ಮಗಳಿಗೆ ಹೊಡೆದು ತಲೆ ಹೊಡೆದು ಹಾಕಿದಾರೆ, ಆ ತಾಯಿಗೆ ಬೆದರಿಕೆ ಆಗ್ತಾನೆ, ಏ ನಿನ್ನ ಮೇಲೆ ಏನು ಬುದ್ಧಿಮಾಂದ್ಯ ಹುಡುಗಿಯ ಮೇಲೆ ಕೈ ಮಾಡಿದ್ದು ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ. ಇಲ್ಲ ಸ್ವಾಮಿ, ಅದು ಏನಾಗ್ಲಿಲ್ಲ, ಅದೆಲ್ಲ ಸುಳ್ಳು, ಅದು ಹಿಂದೆ ನಡೆದಿರುವಂಥದ್ದು, ಅಂಥದ್ದು ಆಗ್ಲೇ ಇಲ್ಲ ಅಂತ ಹೇಳಿದ್ರೆ, ಏ ಅದನ್ನು ರೀಓಪನ್ ಮಾಡ್ತಾನೆ, ಬಾಪ್ಪ ನೀನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಬಾ, ಸರ್ಕಲ್ ಇನ್ಸ್ಪೆಕ್ಟರ್, ಇಲ್ಲಿ 1000 ಕೇಸ್ ಇದೆ ಅಲ್ಲ, ಓಪನ್ ಮಾಡು, ಮಾಡು ಓಪನ್ ನೀನು. ರೇ ನಿನ್ನ ಪಾಪದ ಕೂಸು ಸಾರ್ವಜನಿಕರ ಟ್ಯಾಕ್ಸಿನ ದುಡ್ಡನ್ನು ತಿಂದು ಒಂದು ಏಜೆಂಟ್ ಆಗಿ ಕೆಲಸ ಮಾಡ್ತೀರ, ನಾಚಿಗಾಗ್ಬೇಕು ನಿಮ್ಗೆಲ್ಲ, ಮಾನ ಮರ್ಯಾದೆ ಬೇಕು. ಆ ಉಡುಪಿಯ SP ಸಾಹೇಬ್ರು ಹೇಳಿದ್ರೆ ಅವತ್ತು ಮನೆ ಮನೆಗೆ ಹೋಗುವಾಗೆ ಇಲ್ಲ, ನೋಡಿದ್ರಲ್ಲ ವಿಡಿಯೋ ಕ್ಲಿಪ್ಪಿಂಗ್. ಅರೆ ನೀನೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲಿಂದ ಬಂದದ್ದು? ಆಫ್ಟರ್ ಆಲ್ ಒಬ್ಬ ಏನೋ ಪೊಲೀಸ್ ಆಗಿ ಅಲ್ಲಿಂದ PSI ಆಗಿ ಸರ್ಕಲ್ ಆಗಿ ಬಂದವರು, ನಿಮ್ಗೆಲ್ಲ ಗೊತ್ತಿರಬೇಕು, ಎಲ್ಲ ಗೊತ್ತಿರಬೇಕು. ನೀವು ಪ್ರಾಕ್ಟಿಕಲ್ ಆಗಿ ಒಂದು ಇಷ್ಟು ದೊಡ್ಡ ಹುದ್ದೆಗೆ ಬಂದವರು, ನೀವೊಂದು ಬರೇ ಒಂದು ಪುಸ್ತಕದ ಬದನೆಕಾಯಿಯಲ್ಲಿ ಮಾತಾಡ್ತಿರಲ್ಲ ನೀವು, ಓಪನ್ ಮಾಡ್ಲಿಕ್ಕೆ ಆಗ್ತದೆ? ಯಾಕೆ ಓಪನ್ ಆಗುದಿಲ್ಲ ಸ್ವಾಮಿ? ನಮ್ಮ ಬೆಳ್ತಂಗಡಿ ಸ್ಟೇಷನ್ಗಳಲ್ಲಿ ತುಂಬಾ ಕೇಸುಗಳು ಬಾಕಿ ಇದೆ ಅಲ್ಲ, ಹಳೆ ಕೇಸುಗಳು ತುಂಬಾ ಇದೆ. ಅತ್ಯಾಚಾರ ಮಾಡಿದ್ದು, ಕೊಲೆ ಮಾಡಿದ್ದು, ಜಾಗಕ್ಕೋಸ್ಕರ, ದುಡ್ಡಿಗೋಸ್ಕರ, ಮಾತಾಡಿದ್ದಕ್ಕೋಸ್ಕರ ದಾರಿಯಲ್ಲಿ ಹೋಗುವಾಗ ಕೊಲೆ ಮಾಡಿದ್ದಿದೆ ಆ ಧರ್ಮಸ್ಥಳದಲ್ಲಿ. ಬನ್ನಿ ಇಲ್ಲಿಗೆ, ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ ಅಂತ ಇನ್ಸ್ಪೆಕ್ಟರ್ ನಮ್ಮ ಬೆಳ್ತಂಗಡಿಗೆ ಹಾಕಿ ಯಾವತ್ತಿದ್ದೋ ಕೇಸ್ ಓಪನ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ. ಹಾಗಾದ್ರೆ ಅಲ್ಲಿದ್ದಾಗ್ತದೆ ಮಾಡ್ಲಿಕ್ಕೆ, ಇಲ್ಲಿದ್ದಾಗುದಿಲ್ವ ಮಾಡ್ಲಿಕ್ಕೆ? ಆಗುದಿಲ್ವಾ? ಆ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಬೆಳ್ತಂಗಡಿ ಸ್ಟೇಷನ್ಗೆ ಹಾಕಿ ಓಪನ್ ಮಾಡ್ಲಿಕ್ಕೆ. ಇಲ್ಲಿ ತುಂಬಾ ಇದೆ, ತುಂಬಾ ಕೇಸ್ಗಳಿದೆ ಇಲ್ಲಿ. ನಾನು ಹೇಳುವಂಥದ್ದು ಏನು, ನಾವು ಇವತ್ತು ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಸುಪ್ರೀಂ ಕೋರ್ಟಿನಿಂದ ಹಿಡಿದು ಹೈಕೋರ್ಟಿನಿಂದ ಹಿಡಿದು ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಪೊಲೀಸ್ ಮಹಾನಿರ್ದೇಶಕರಿಂದ ಹಿಡಿದು ಎಲ್ಲ ಕಡೆಗಳಲ್ಲೂ ಏನು ಅವ್ಯಾಹತವಾದ ಮೀಟರ್ ಬಡ್ಡಿ ದಂಧೆ ಕಾನೂನು ಬಾಹಿರವಾಗಿ ನಡೀತಿದೆಯೋ ಎಲ್ಲ ಠಾಣೆಗಳಿಗೂ ನೀವು ರವಾನೆ ಮಾಡಬೇಕು ಈ ಕೇಸುಗಳನ್ನು ಅಂತ ಹೇಳಿ ಪೊಲೀಸ್ ಮಹಾನಿರ್ದೇಶಕರಿಗೆ ಮೊನ್ನೆ ಕಂಪ್ಲೇಂಟ್ ಮಾಡಿದ್ದಾರೆ ನಮ್ಮ ಸಂಘಟನೆಯ ನಾಯಕರುಗಳು. ಮುಂದೆಲ್ಲ ನಿಮ್ಮ ಸ್ಟೇಷನ್ಗಳಿಗೆ ಬರ್ತದೆ, ಇಡೀ ರಾಜ್ಯದ ಎಷ್ಟು ಜಿಲ್ಲೆಗಳಿಗೆ ಎಲ್ಲ ಸ್ಟೇಷನ್ಗಳಿಗೂ.
ನೀವೊಂದು BC trust ಅಂತ ಹೇಳಿ ಹವ್ಯಾತ ಬಡ್ಡಿ ದಂಧೆ ಮಾಡುವವರ ಪರವಾಗಿ ನಿಲ್ಲುವುದನ್ನು ಇನ್ನಾದ್ರೂ ಬಿಡಿ, ಇನ್ನಾದ್ರೂ ಬಿಡಿ. ಇಷ್ಟು ವರ್ಷದಿಂದ ಹೋರಾಟ ನಡೀತಾ ಇದೆ. ಎಲ್ಲ ರಾಜಕೀಯ ಪಕ್ಷದ ನಾಯಕರುಗಳು, ಅಧಿಕಾರಿಗಳ ಹೆಸರುಗಳಲ್ಲಿ ನೀವುಗಳು, ಎಲ್ಲ ಇಲಾಖೆಗಳು, ಎಲ್ಲ ಅಂಗಗಳು, ಮಾಧ್ಯಮಗಳು ಎಲ್ಲರೂ ಸೇರಿ ಈ ಪಾಪದ ಕೂಸನ್ನು ಬಚಾವ್ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ. ಅಣ್ಣಪ್ಪನ ಮಂಜುನಾಥನ ಶಾಪ ನಿಮ್ಮ ಕಣ್ಣ ಮುಂದೆ ನೋಡ್ತಿದ್ದೀರಿ, ನೀವೆಲ್ಲ ಕಣ್ಣ ಮುಂದೆ ನೋಡ್ತಿದ್ದೀರಿ. ನಾವೇನು ಕೈಕಟ್ಟಿ ಕುಳಿತಿಲ್ಲ ಸ್ವಾಮಿ, ನಾವು ಹೇಳ್ತಾನೆ ಬಂದಿದ್ದೇವೆ. ಇವತ್ತಲ್ಲ ನಾಳೆ ಪ್ರಾಣ ತ್ಯಾಗಕ್ಕೂ ನಾವುಗಳು ಸಿದ್ಧರಾಗಿದ್ದೇವೆ, ನಾವು ರೆಡಿಯಾಗಿದ್ದೇವೆ ಯಾವುದಕ್ಕೂ. ಆ ಕಾವೂರು ಸ್ಟೇಷನ್ ಅಲ್ಲಿ ತಲೆ ಹೊಡೆದ ಕೇಸ್ ಕೊಟ್ರೆ ಆ ಕೇಸನ್ನು ಏನ್ ಮಾಡಿದ್ರಿ? ಏನ್ ಮಾಡಿದಿರಿ ನೀವುಗಳು? ಏನ್ ಮಾಡಿದಿರಿ? ಬ್ಲ್ಯಾಕ್ ಮೇಲ್ ಮಾಡಿ ಆ ಕೇಸನ್ನೇ ತಿದ್ದಿ ಬೇರೆ ಮಾಡಿ. ಈಗ ನಿನ್ನೆಲ್ಲ ಟಿವಿಯಲ್ಲಿ ಅದೆಲ್ಲ ಮೂಡದ ಕೇಸಲ್ಲೇನೋ ತಿದ್ದಿದ್ದಾರೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಕಾವೂರು ಸ್ಟೇಷನ್ ಅಲ್ಲಿ ತಿದ್ದುತ್ತಾರೆ, ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ತಿತ್ತಾರೆ ಬ್ಲ್ಯಾಕ್ ಮೇಲ್ ಮಾಡಿ ಕಂಪ್ಲೇಂಟ್ ಕೊಟ್ಟವರನ್ನು. ನಿಮ್ಗೆ ಹಾಗೆ ಮಾಡ್ತೇವೆ, ನಿಮ್ಗೆ ಹೇಗೆ ಮಾಡ್ತೇವೆ, ಹೇಗೆ ನೋಡಿ, ವಿಡಿಯೋ ನೋಡಿ ಗೊತ್ತಾಗ್ತದೆ ಆ ಸರ್ಕಲ್ ಇನ್ಸ್ಪೆಕ್ಟರ್ ರಾಘವೇಂದ್ರನ ರಾದ್ಧಾಂತ ಏನಿದೆ ಅಂತ ಹೇಳಿ. ಇದು ನಮ್ಮ ಪೊಲೀಸ್ ಇಲಾಖೆ. ಈ ಪೊಲೀಸ್ ಇಲಾಖೆಯನ್ನು ನಾವೇನು ಸಹಿಸ್ಕೊಳ್ಬೇಕಾ? ಸಹಿಸ್ಕೊಳ್ಬೇಕಾ? ಹೇಳ್ತಾರೆ ನೀವು ಇಷ್ಟು ಹೋರಾಟ ಮಾಡ್ತೀರಿ, ಯಾಕೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋದಿಲ್ಲ? ಸರ್, ಕಂಪ್ಲೇಂಟ್ ಮಾಡ್ರೆ FIR ಮಾಡುವಂತ ಪೊಲೀಸ್ ಅಧಿಕಾರಿಗಳಿಲ್ಲ ಕರ್ನಾಟಕ ರಾಜ್ಯದಲ್ಲಿ. ಕೋರ್ಟ್ ಆದೇಶ ಮಾಡಿದಂತ ಕೇಸ್ಗಳಲ್ಲಿ FIR ಮಾಡ್ಲಿಕ್ಕಾಗ್ಲಿಲ್ಲ. AC ಕೋರ್ಟಲ್ಲಿ ಆದೇಶ ಮಾಡಿದಂತ ಪ್ರಕರಣಗಳಲ್ಲಿ FIR ಮಾಡ್ಲಿಕ್ಕೆ ಇಷ್ಟ ತನಕ ಆಗ್ಲಿಲ್ಲ. DC ಕೋರ್ಟಲ್ಲಿ ಇದೇ ಈ ಟ್ರಸ್ಟಿನ ಏನು ವೀರೇಂದ್ರ ಹೆಗ್ಡೆ ಅವರಿದ್ದಾರೆ, ಅವ್ರ ಮೇಲೆ high court, AC court, DC ಕೋರ್ಟಲ್ಲಿ ಆರ್ಡರ್ ಆಗಿದ್ದಿದೆ, ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅಂತೇಳಿ. ಇಲ್ಲಿ ತನಕ ಎಲ್ಲಿಯಾದರೂ ಅವ್ರ ಮೇಲೆ FIR ಆಗಿದ್ದಿದೆಯಾ? ಇಲ್ಲಿ ಪೊಲೀಸಿಗೆ ಹೇಳಿದ್ರೆ ನೀವು ಹೇಳಿ, ನೀವೇ ಕೋರ್ಟಿಗೆ ಹೋಗಿ. ಕೋರ್ಟಿಗೆ ಹೋಗ್ಬೇಕಾದ್ರೆ ಒಂದು ಲಾಯರನ್ನು ಹಿಡಿಬೇಕಾದ್ರೆ ದುಡ್ಡೆಷ್ಟು ಕೊಡಬೇಕು ಸ್ವಾಮಿ? ನಮ್ಮಂಥವರು ಕೂಲಿ ಕೆಲಸ ಮಾಡುವವರು, ಸಾಮಾನ್ಯ ಜನರಿಗೆ ಮಾಡುವಂತಹ ಅನ್ಯಾಯಗಳು ಈ ಬಡ್ಡಿ ದಂಧೆಯಿಂದ ಅವರು ಯಾವ ಕೋರ್ಟಿಗೆ ಹೋಗಿ ಹೇಗೆ ಕೇಸ್ ಮಾಡಿಸೋದು ಸ್ವಾಮಿ? ನೀವೇ ಯೋಚನೆ ಮಾಡಿ. ಒಂದು ಕೋರ್ಟಿಗೆ ಹೋಗ್ಬೇಕಾದ್ರೆ ಒಂದು ಲಾಯರ್ ನೀಡಬೇಕಾದ್ರೆ ಎಷ್ಟು ಸಾವಿರ ಬೇಕು? ಕಟ್ಟುವಂತ ಬಡ್ಡಿಗಳನ್ನೇ ಅವರಿಗೆ ಕಟ್ಟಲಿಕ್ಕೆ ಆಗುದಿಲ್ಲ ಪಾಪ.
ಕಟ್ಟುವಂತ ಬಡ್ಡಿ ಕಟ್ಟಲಿಕ್ಕೆ ಅವರಿಗೆ ವಾರ ವಾರ ಬಡ್ಡಿ ಕಟ್ಟಲಿಕ್ಕೆ ದುಡ್ಡಿಲ್ಲ. ಅದು ಕಾನೂನು ಬಾಹಿರ ವಾರಕ್ಕೆ ದುಡ್ಡು ವಸೂಲು ಮಾಡುವಂಥದ್ದು. ಈ ಸರ್ಕಲ್ ಇನ್ಸ್ಪೆಕ್ಟರ್ ಕಟ್ಟಿ ಕಟ್ಟಿ ಕಟ್ಟಿ, ಅರೆ ಏನಪ್ಪ ಏಜೆಂಟ್ ಕೆಲಸ ಮಾಡ್ತಿದ್ದಿ ನೀನು? ಕೇಳಬೇಕಲ್ಲ ನಾವು. ದಯವಿಟ್ಟು ಹೇಳುವಂಥದ್ದು, ದಯವಿಟ್ಟು ಎಲ್ಲ ಇಲಾಖೆಯ ಅಧಿಕಾರಿಗಳ ಬುಡಕ್ಕೆ ಬರ್ತದೆ ಮುಂದಿನ ದಿನಗಳಲ್ಲಿ. ಸುಪ್ರೀಂ ಕೋರ್ಟಲ್ಲಿ ಕೂಡ ನಾವು ಕೇಸನ್ನು ದಾಖಲು ಮಾಡಿದ್ದೇವೆ. ಈ ರೀತಿಯ ಕಾರ್ಯಾಂಗಗಳು ಈ ರೀತಿ ನೀಚ ಕೃತ್ಯಗಳನ್ನು ಮಾಡಿ ಅಪರಾಧಿಗಳನ್ನು ರಕ್ಷಿಸುವಂತ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ದೇಶ ಉಳಿಯುವುದಿಲ್ಲ, ಉಳಿಯುವುದಿಲ್ಲ. ಎಲ್ಲ ಅಂಗಗಳು ಅತ್ಯಾಚಾರಿಗಳ, ಮೀಟರ್ ಬಡ್ಡಿ ದಂಧೆಯವರ ಕೈಯೊಳಗೆ ಕೆಲಸ ಮಾಡ್ತಾ ಇದೆ. ಎಲ್ಲ ರಾಜಕೀಯ ಪಕ್ಷಗಳು ಇದೆಲ್ಲವನ್ನು ಮೆನ್ಷನ್ ಮಾಡಿ ಬರ್ತಿದ್ದೇವೆ ನಾವು. ನಾವೇನು ಸುಮ್ಮನೆ ಕೂತಿಲ್ಲ. ಅದಕ್ಕೋಸ್ಕರ ಹೇಳುವಂಥದ್ದು, ಮುಂದಿನ ದಿನಗಳಲ್ಲಿ ಸಮಾಜದ ಉದ್ಧಾರಕ್ಕೋಸ್ಕರ ಧರ್ಮದ ರಕ್ಷಣೆ ನಮ್ಮ ಆದ್ಯ ಕರ್ತವ್ಯ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡ್ತಿದ್ದೇವೆ. ಇದರಲ್ಲಿ ಯಾರದೋ, ಯಾವ ಪಕ್ಷದ್ದೋ, ಯಾವುದೋ ವ್ಯಕ್ತಿದ್ದೋ, ಯಾರು ದೂಷಣೆ ಅಲ್ಲ, ಯಾರು ಸಮಾಜ ವಿರೋಧಿ ಕೃತ್ಯವನ್ನು ಮಾಡ್ತಾ ಇದ್ದಾನೋ, ಯಾರು ಅತ್ಯಾಚಾರಿಗಳಿದ್ದಾರೋ, ಯಾರು ಈ ಮೀಟ್ರಿ ಬಡ್ಡಿ ದಂಧ ಮಾಡ್ತಾರೋ, ಯಾರು ಧಾರ್ಮಿಕ ಭಯೋತ್ಪಾದನೆಯನ್ನು ಮಾಡ್ತಾರೋ ಅವರ ವಿರುದ್ಧ ನಮ್ಮ ಸಮರ, ಅವರ ವಿರುದ್ಧ ನಮ್ಮ ಸಮರ. ಮಾತಾಡಲಿಕ್ಕೆ ಚೆನ್ನಾಗಿದೆ. ಲಕ್ಷ ಲಕ್ಷ ಜನರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ, ಅರ್ಪಣೆ ಮಾಡಿದ್ದಾರೆ. ಬೊಗಳೆ ಬಿಡ್ತಾರೆ, ಭಾಷಣ ಮಾತ್ರ. ಒಬ್ಬ ರಾಜಕೀಯ ವ್ಯಕ್ತಿ ಇದನ್ನು ಪಾಲನೆ ಮಾಡುವವನಿದ್ದಾನ? ಇದ್ದಾನ ಸ್ವಾಮಿ? ಲಕ್ಷ ಲಕ್ಷ ಹೋರಾಟಗಾರರ ಬಲಿದಾನ ಆಯ್ತಲ್ಲ ಈ ದೇಶಕ್ಕೋಸ್ಕರ, ಈ ಸ್ವಾತಂತ್ರ್ಯಕ್ಕೋಸ್ಕರ. ಅದನ್ನು ಪಾಲನೆ ಮಾಡುವಂತ ಒಬ್ಬ ಮನುಷ್ಯ ಇದ್ದಾನೆ ಈ ದೇಶದಲ್ಲಿ. ಎಲ್ಲ ಸ್ವಾರ್ಥ, ಎಲ್ಲ ಸ್ವಾರ್ಥ. ಅವರವರಿಗೆ ಬೇಕಾಗಿ ಅತ್ಯಾಚಾರ ಮಾಡಿದ್ರು ನಡೀತದೆ. ಈ ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತಿಲ್ಲ ಇದು? ನಾವು ಕಂಪ್ಲೇಂಟ್ ಮಾಡ್ಲಿಲ್ವ ಹೀಗೆ ಹೀಗೆ ಆಗ್ತಾ ಉಂಟು ಅಂತ ಹೇಳಿ? ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲ? ಈ ರಾಜ್ಯದ ಹಲವಾರು ಸ್ವಾಮೀಜಿಗಳ ಹತ್ರ ನಾವು ಪರಿಯಾಗಿ ಬೇಡ್ಕೊಂಡಿದ್ದೇವೆ, ಈ ರೀತಿಯ ಅನ್ಯಾಯ ನಡೀತಾ ಇದೆ. 4-5 ಸಮುದಾಯದ ಸ್ವಾಮೀಜಿಗಳು ದಿಲ್ಲಿಯಲ್ಲಿ ಕೂತು ಮೀಟಿಂಗ್ ಮಾಡಿ ಈ ಪ್ರಕರಣ ತನಿಖೆ ಆಗದಾಗ ನೋಡ್ಕೊಳ್ತಾರೆ ಅಂತ ಹೇಳಿದ್ರೆ, ಎಲ್ಲ ರಾಜಕೀಯ ಪಕ್ಷದವರು, ಎಲ್ಲ ಸಮುದಾಯದ ಸ್ವಾಮೀಜಿಗಳು ಸೇರ್ಕೊಂಡು ಮೀಟಿಂಗ್ ಮಾಡಿ ಈ ಒಂದು ಧರ್ಮಸ್ಥಳದಲ್ಲಿ ನಡೆದ ಘಟನೆಯನ್ನು, ಯಾವುದೇ ಘಟನೆಯನ್ನು ತನಿಖೆಗೆ ಬಾರದಾಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದಾರಲ್ಲ ಇವರೆಲ್ಲ ಪಾಪಿಗಳು. ಮುಕ್ಕೋಟಿ ದೇವತೆಗಳ ಶಾಪ ಇವರಿಗೆ. ಈ ಮಣ್ಣು ಬಿಡುವುದಿಲ್ಲ, ಭಾರತಾಂಬೆ ಬಿಡುವುದಿಲ್ಲ. ಯಾರ್ಯಾರು ಈ ಅತ್ಯಾಚಾರಿಗಳ, ಈ ಬಡ್ಡಿ ದಂಧೆಯ, ಈ ಧಾರ್ಮಿಕ ಭಯೋತ್ಪಾದಕರ ಪರವಾಗಿ ನಿಂತಿದ್ದೀರೋ ನಿಮ್ಗೆ ಎಲ್ಲ ಶಾಪ. ನಿಮ್ಗೆ ಮುಂದಿನ ದಿನಗಳಲ್ಲಿ ದೇವರು ಬಿಡುವುದಿಲ್ಲ ನಿಮ್ಮನ್ನು. ಯಾರು ಬಿಟ್ಟು ದೇವರು ಬಿಡುವುದಿಲ್ಲ. ಈ ದೇಶದ ಕಾನೂನು ಬಿಟ್ಟರು ಕೂಡ ದೇವರು ಬಿಡುವುದಿಲ್ಲ ನಿಮ್ಮನ್ನು. ಇದು ಶಾಪ ನಿಮ್ಗೆ. ಇಷ್ಟು ನಾವು ಹೋರಾಟ ಮಾಡಿದ್ರೆ ಇನ್ನೂ ಬಕೆಟ್ ಇಟ್ಕೊಂಡು ಹೋಗ್ತಿರಲ್ಲ. ಪೊಲೀಸ್ ಇಲಾಖೆಯಲ್ಲಿ ಅಂತ ಪೊಲೀಸ್ಗಳಿದ್ರೆ ಮಾತ್ರ ನಾಚಿಕೆ. ಇದು ನಮ್ಮ ಒಂದು ಇಲಾಖೆಗೆ ನಾಚಿಕೆ ಇದು. ಎಂತೆಂಥ ಅಧಿಕಾರಿಗಳಿದ್ದಾರೆ. ನಿನ್ನೆಲ್ಲ ಮೊನ್ನೆ ಶಶಿಕುಮಾರ್ ಅಂತ ಹೇಳುವಂತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಕಮಿಷನರ್ ಆಗಿದ್ದರು. ಅವರೊಂದು ವಿಡಿಯೋ ನೋಡಿದೆ ನಾನು. ಅರೆ, ಇಂಥ ಅಧಿಕಾರಿಗಳು ಬೇಕು ಸ್ವಾಮಿ ನಮ್ಗೆ. ಈ ರಾಜ್ಯದಲ್ಲಿ ಎಂತೆಂಥ ಅಧಿಕಾರಿಗಳಿದ್ದಾರೆ, ಅವರನ್ನು ನಾಚಿ ತಲೆ ತಗ್ಗಿಸುವಂತ ಕೆಲಸವನ್ನು ಈಗ ಮೊನ್ನೆ ಮೊನ್ನೆಯಿಂದ ಡ್ಯೂಟಿಗೆ ಬರುವಂತ ಈ PSIಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಮಾಡಿದ್ರೆ ಇದು ಇಲಾಖೆಯ ಮಾನ ಮರ್ಯಾದೆಗೆ ಧಕ್ಕೆ ಅಲ್ವಾ? ಧಕ್ಕೆ ಅಲ್ವಾ ಇದು? IR ಆಫೀಸರ್ಗಳು ಮಾಧ್ಯಮದ ಮುಖಾಂತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಯಾರು ಮೀಟರ್ ಬಡ್ಡಿ ದಂಧೆ ಮಾಡುವಾಗೆ ಇಲ್ಲ. ಅರೆ, ಅದು ಈ ದೇಶದ ಕಾನೂನು. ಮನೆ ಮನೆ ಹೋಗಿ ವಾರ ವಾರ ಬಡ್ಡಿ ವಸೂಲು ಮಾಡ್ಲಿಕ್ಕಿಲ್ಲ, ಅದು ಈ ದೇಶದ ಕಾನೂನು. IR officer ಹೇಳಿದ್ದನ್ನು ಕೇಳಲಿಕ್ಕೆ ಬರೋದಿಲ್ಲ. ಈ ನಿನ್ನೆ ಮೊನ್ನೆ ಪುಡ್ಕೋಸಿ ಏನೋ PC ಆಗಿ ಹೆಡ್ ಕಾನ್ಸ್ಟೇಬಲ್ ಆಗಿ ಬಂದವರಿಗೆ ಇದೆಲ್ಲ ಅರ್ಥ ಆಗುದಿಲ್ಲ ಅಂತ ಹೇಳಿದ್ರೆ ಎಲ್ಲಿದ್ದಾರೆ ಇವರು? ಯಾರು ಪಾಲನೆ ಮಾಡ್ಬೇಕು ಸ್ವಾಮಿ? ಯಾರು ಪಾಲನೆ ಮಾಡಬೇಕು? ದಕ್ಷಿಣ ಕನ್ನಡ ಜಿಲ್ಲೆಯ IGಗೆ ಮತ್ತು SPಗೆ ಆವತ್ತು ಕಂಪ್ಲೇಂಟ್ ಕೊಟ್ಟಿದ್ದೇವೆ ನಾವು. ಮೊನ್ನೆ ಮೊನ್ನೆ ಕೂಡ ನಮ್ಮ ಹೋರಾಟಗಾರರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಮಿಷನ್ ಹೇಳಿದೆ ತಕ್ಷಣ ಅರೆಸ್ಟ್ ಮಾಡಿ ಮನೆ ಮನೆಗೆ ಹೋಗುವವರು ಅಂತೇಳಿ. ಅದನ್ನು ತಳ್ಳಿ ಹಾಕಿ ಏನು FIR ಮಾಡಬೇಕಿತ್ತ ಮೊನ್ನೆ ಕೂಲೂರಲ್ಲಿ, ಅದನ್ನೆಲ್ಲ ಬಿಟ್ಟು ಅವ್ರ ಮೇಲೆ ಒಂದು ಪಿಟ್ಟಿ ಕೇಸಿನಾಗೆ ಹಾಕಿ, ಅದರಲ್ಲೂ ಕೂಡ ಯೋಜನೆಯ ಹೆಸರಲ್ಲಿ ಕಂಪ್ಲೇಂಟ್ ಇದ್ದದ್ದು ಅದನ್ನು ಕೂಡ ತೆಗೆದಿದ್ದಾರೆ. SKDRDPಯ ಹೆಸರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಮನೆಯವರು, ಪೆಟ್ಟು ತಿಂದವರು, ಅದನ್ನು ಕೂಡ ಬಿಟ್ಟಿದ್ದಾರೆ. ಅರೆ ಏನ್ ಸ್ವಾಮಿ ಇದು? ಏನಿದು? ಒಂದು ಪೊಲೀಸ್ ಇಲಾಖೆಯಲ್ಲಿ ಕೂತ್ಕೊಂಡು ನೀವು ಈ ಭ್ರಷ್ಟಾಚಾರ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ, ಕಾನೂನು ವಿರೋಧವಾಗಿ ನೀವು ಸಿವಿಲ್ ಮ್ಯಾಟ್ರನ್ನು ಕ್ರಿಮಿನಲ್ಗೆ ತಿರುಚಲಿಕ್ಕೆ ನೀವು ನೋಡ್ತೀರಿ ಅಂತ ಹೇಳಿದ್ರೆ, ನೀವು ಸರ್ಕಾರದ ಸಂಬಳ ತಗೊಳ್ತೀರಾ, BC ಟ್ರಸ್ಟಿನ ಬಡ್ಡಿ ವ್ಯವಹಾರದ ಮೀಟರ್ ಬಡ್ಡಿ ದಂಧೆಯ ಸಂಬಳ ತಗೊಳ್ತೀರಾ ನೀವು? ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿಮ್ಗೆ. ನಾನು ಹೇಳುವಂಥದ್ದು, ನಾವು ಯಾವುದೇ ಅಧಿಕಾರಿಗಳ ವಿರುದ್ಧ ಅಲ್ಲ. ನೀವು ಮಾಡುವ ಕೆಲಸಗಳು ಕಾನೂನು ರೀತಿಯಲ್ಲಿರಲಿ.
ಆಗ್ಲೇ ಈ ದೇಶಕ್ಕೆ ಒಳ್ಳೇದಾಗೋದು. ಬೇಲಿಯೇ ಒದ್ದು ಹೊಲ ಮೇದ್ರೆ ಏನ್ರಿ ಸುಖ, ಏನ್ ಸುಖ? ರಕ್ಷಣೆ, ರಕ್ಷಣೆ, ಯಾರ ರಕ್ಷಣೆ? ಅತ್ಯಾಚಾರಿಗಳ ರಕ್ಷಣೆ, ಮೀಟರ್ ಬಡ್ಡಿ ದಂಧೆಯವರ ರಕ್ಷಣೆ. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಒಂದ್ಸಲ ಹಿಂದೆ ನೋಡಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು, ಹೆಣ್ಣು ತಾಯಿಯಂದರನ್ನು ನೋಡಿ, ಅರ್ಥ ಆಗ್ತದೆ ಆಗ ನಿಮ್ಗೆ ನೋವೇನು ನಮ್ದು ಅಂತ ಹೇಳಿ. ಒಂದು ಅತ್ಯಾಚಾರ ಕೊಲೆಯಿಂದ ಹತ್ತಾರು ಕೊಲೆಗಳು ನಡೀತಾ ಇದೆ, ಆದ್ರೂ ನಿಮ್ಗೆ ಅರ್ಥ ಆಗೋದಿಲ್ಲ, ಅರ್ಥ ಆಗೋದಿಲ್ಲ. ನೋಡಿ ವಿಡಿಯೋಗಳನ್ನು ನೋಡಿ. ಕೆಲವರು ಈ ಬಡ್ಡಿ ದಂಧೆಯಿಂದ ಯಾರು ಆ ಒಂದು BC ಟ್ರಸ್ಟಿನಲ್ಲಿ ಸೇರ್ಕೊಂಡು ಕೆಲಸ ಮಾಡಿದಂಥವರು, ಸಾಲ ತೆಗೆದು ಕೊಟ್ಟವರು, ಕಡೆಗೆ ಸಾಲ ಕಟ್ಟಲಿಕ್ಕಾಗದೆ ಅವರ ಮನೆ ಮಠಗಳನ್ನು ಮಾರಿ ಚಿನ್ನಾಭರಣವನ್ನೆಲ್ಲ ಅಡವಿಟ್ಟು ಸಾಲ ಕಟ್ಟಿ ಆ ದುಡ್ಡನ್ನು ಇದೇ BC ಟ್ರಸ್ಟಿನ ಏನು ಕೆಲಸ ಮಾಡುವಂಥ ಅಧಿಕಾರಿಗಳೇ ಎತ್ಕೊಂಡು ಹೋಗ್ತಾರೆ. ಪಾಪ ಆ ತಾಯಿ ನಿನ್ನೆ ನಮ್ಮ ಮನೆಗೆ ಬಂದಿದೆ, ಅಳ್ತಾ ಉಂಟು, ನಾನು ಊರು ಬಿಟ್ಟು 1.5 ವರ್ಷ ಆಯ್ತು ಸ್ವಾಮಿ, ನನಗೆ ಮನೆಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ನಾನು ನನ್ನ ಗಂಡನಿಗೆ ಹೇಳದೆ ಈ ಎಲ್ಲ ಕೆಲಸಕ್ಕೆ ಇಳ್ದದ್ದು, ಇವತ್ತು ಗಂಡ ಕೂಡ ನನ್ನನ್ನು ಮನೆಯಲ್ಲಿ ಸೇರಿಸ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ, ಎಲ್ಲ ಸರಿ ಮಾಡಿ ಅಮ್ಮ ಆದ್ಮೇಲೆ ಮನೆಗೆ ಬಾ ಅಂತೇಳಿ. ಎಲ್ಲಿ ಹೋಗ್ಬೇಕು ನಾನು ಅಂತೇಳಿ, ಎಲ್ಲಿ ಹೋಗ್ಬೇಕು ನಾವು? ಸ್ಟೇಷನ್ಗೆ ಹೋದ್ರೆ ಅವ್ರು ಹೇಳ್ತಾರೆ ಕಟ್ಟು ಕಟ್ಟು ಕಟ್ಟು. ಎಲ್ಲಿಂದ ಕಟ್ಟುದು ಸ್ವಾಮಿ? ಎಲ್ಲಿದೆ ಸ್ವಾಮಿ ನ್ಯಾಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ನ್ಯಾಯ ಕೊಡಿ. ಪ್ರತಿ ಜನರ ಬಾಯಿಯಲ್ಲಿ ಗ್ರಾಮದಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿ ತನಕ ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ ಜನರು ನಂಬಿಕೆಯನ್ನು ಕಳ್ಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಮಾತಾಡಿದ್ರೆ belagavi ಲ್ಲಿ ಕೇಸು, ಸವದತ್ತಿಯಲ್ಲಿ ಕೇಸು, ಧಾರವಾಡದಲ್ಲಿ ಕೇಸು, ಹಾಸನದಲ್ಲಿ ಕೇಸು, ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟಲ್ಲಿ ಕೇಸು, ಹೈಕೋರ್ಟಲ್ಲಿ ಕೇಸು, ಮಡಿಕೇರಿಯಲ್ಲಿ ಮಾಡ್ಲಿಕ್ಕೆ ಹೋಗಿದ್ದಾರೆ ತಗೊಳ್ಳಿಲ್ಲ ಅಲ್ಲಿಯ ಜಡ್ಜರು, ಮೈಸೂರಲ್ಲಿ ಮಾಡ್ಲಿಕ್ಕೆ ಹೋಗಿದ್ರೆ ಅಲ್ಲಿ ತಗೊಳ್ಳಿಲ್ಲ, ಇನ್ನು ಎಲ್ಲೆಲ್ಲಿ ಕೇಸು ಮಾಡ್ತಾರಂತ ಗೊತ್ತಿಲ್ಲ. ಸತ್ಯ ಹೇಳಲಿಕ್ಕೆ ಗೊತ್ತಿಲ್ಲ ಈ ದೇಶದಲ್ಲಿ, ಸತ್ಯ ಹೇಳಲಿಕ್ಕೆ ಗೊತ್ತಿಲ್ಲ ಈ ದೇಶದಲ್ಲಿ. ಹೆಣ್ಣು ಮಕ್ಕಳ ಅತ್ಯಾಚಾರ ಆದ್ರೆ, ಹೆಣ್ಣು ಮಕ್ಕಳ ಅತ್ಯಾಚಾರ ಆದ್ರೆ ಪ್ರತಿಭಟನೆ ಮಾಡ್ಲಿಕ್ಕೆ ಗೊತ್ತಿಲ್ಲ ನಮ್ಗೆ, ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ, ನಮ್ಮ ಮನೆಯ ಪಕ್ಕದಲ್ಲಿ ಕೂಡ ಅತ್ಯಾಚಾರ ಆದ್ರೆ ನಾವು ಮಾತಾಡುವಾಗಿಲ್ಲ. ನಮ್ಮ ಹಕ್ಕನ್ನು ಕಿತ್ಕೊಂಡಿದ್ದಾರೆ, ನಮ್ಮ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ಸುಳ್ಳು ದಾಖಲೆಗಳನ್ನು ನೀಡಿ, ಕಂಟೆಂಪ್ಟ್ ಕೇಸುಗಳನ್ನು ಮಾಡಿ. ಯಾರು ಸ್ವಾಮಿ ಇವರೆಲ್ಲ? ಯಾರು ಈ ಜನಗಳೆಲ್ಲ? ಯಾರು?
ಯಾರಿಗೆ ಮಾರ್ಕೊಂಡಿದ್ದಾರೆ? ಯಾರನ್ನು ಯಾರಿಗೆ ಮಾರ್ಕೊಂಡಿದ್ದಾರೆ ಇವರೆಲ್ಲ? ನಾವು ಹೇಗೆ ಬದುಕಬೇಕು ಈ ಸ್ವತಂತ್ರ ಭಾರತ ಅಂತ ಹೇಳ್ತಾರಲ್ಲ, ನಾವು ನಂಬುವುದಿಲ್ಲ, ನಾವು ನಂಬುವುದಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಳ್ಳಿ. ನಾವು ಈ ದೇಶದ ಸಂವಿಧಾನವನ್ನು ಗಾಳಿಗೆ ತೂರಿ ಕೆಲಸ ಮಾಡುವಂಥವರಲ್ಲ. ಈ ದೇಶದ ಸಂವಿಧಾನದ ಒಳಗಡೆಯೇ ಒಂದು ಮಾರ್ಪಾಡನ್ನು ತರಬೇಕು. ಇಂಥ ಅತ್ಯಾಚಾರಿಗಳಿಗೆ, ಕೊಲೆಗಡುಕರಿಗೆ ತಕ್ಕ ಶಾಸ್ತಿ ಆಗಬೇಕು. ಮೀಟರ್ ಬಡ್ಡಿ ದಂಧ ನಿಲ್ಬೇಕು. ಅಲ್ಲಿ ತನಕ ನಮ್ದು ಹೋರಾಟ ನಿರಂತರವಾಗಿ ನಡೀತದೆ. ಶಾಂತಿಯುತವಾದಂಥ ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ಕಿಚ್ಚನ್ನು ಹಚ್ಚಬೇಡಿ, ಹಚ್ಚಬೇಡಿ. ಇನ್ನಾದರೂ ಈ ರಾಜ್ಯದ ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಬೇಕು. ಮೀಟರ್ ಬಡ್ಡಿ ದಂಧೆಯನ್ನು ತಕ್ಷಣ ನಿಲ್ಲಿಸಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಬಡವರು ಎಲ್ಲ ಸೇರಿ, ದೀನ ದಲಿತರು ಸೇರಿ ಇದಕ್ಕೆ ಒಂದು ಪೂರ್ಣಾಹುತಿಯನ್ನು ಆಡಿ ಆಡ್ತೇವೆ, ಮಂಗಳ ಆಡ್ತೇವೆ. ಇದಕ್ಕೆ ಈ ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.